Shakti ಯೋಜನೆಯಿಂದ ಇವಾಗ ಎಲ್ರು ಖುಷಿಯಾಗಿದ್ದಾರೆ ಲೇಡೀಸು. ಆದ್ರೆ ಈ ಜೆಂಟ್ಸ್ ಎಲ್ಲ ಹೇಳ್ತಾ ಇದ್ದಾರೆ ನಮ್ಗೆ ಫ್ರೀ ಕೊಡ್ಲಿಲ್ಲ, ಬಟ್ ಟಿಕೆಟ್ ಜಾಸ್ತಿ ಮಾಡಿದ್ರು ಅಂತ. ಅವ್ರಿಗೆ ಏನಾದ್ರೂ ಒಂದು ಹೇಳಿ ಸರ್.
ಈಗ ಬೆಲೆ ಏರಿಕೆ ಮಾಡೋದಕ್ಕೆ ನನಗೂ ಇಷ್ಟ ಇರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಬಿ ಜೆ ಪಿಯವರು ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಟು ಹೋಗಿದ್ರು. ಮೋದಿಯವರು ದಿನೇ ದಿನೇ ಪೆಟ್ರೋಲ್ ಬೆಲೆ ಏರಿಸ್ತಾನೆ ಇದ್ದಾರೆ. ಐದು ವರ್ಷಕ್ಕೆ ಮುಂಚೆ ಅರವತ್ತು ರೂಪಾಯಿ ಇತ್ತು ಪೆಟ್ರೋಲು, ಇವತ್ತು ಎಂಬತ್ತೊಂಬತ್ತು ರೂಪಾಯಿ ಆಗಿದೆ. ಮೋದಿಯವರು ಡೀಸೆಲ್ ಬೆಲೆ ಏರಿಸ್ತಾ ಇದ್ರೆ ನಾವು ಏರಿಸಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾಲ್ಕು ವರ್ಷಕ್ಕೆ ಒಂದ್ಸಲಿ ಲಕ್ಷಕ್ಕಿಂತಲೂ ಹೆಚ್ಚು ನಮ್ಮಲ್ಲಿ ನೌಕರರಿದ್ದಾರೆ. ಅವರು ಸ್ಯಾಲ್ರಿ ಜಾಸ್ತಿ ಮಾಡದೇ ಇದ್ರೆ ಅವರು ಸ್ಟ್ರೈಕ್ ಮಾಡ್ತಾರೆ.
ಓಕೆ.
ಆಮೇಲೆ ಗಂಡು ಮಕ್ಕಳಿಗೆ ಹೆಣ್ಮಕ್ಳು ಫ್ರೀ, ಆದ್ರೆ ಹೆಣ್ಮಕ್ಳು ಕೊಡೋರು ಯಾರು?
ಗಂಡ್ಮಕ್ಳು ಗಂಡ್ಮಕ್ಳೇ.
ಗಂಡಸ್ರೇ ತಾನೆ. ಅವ್ರ ಮನೆಯವ್ರಿಗೋ ಮಗಳಿಗೋ ತಾಯಿಗೋ ತಂಗಿಗೆ ಎಲ್ಲರಿಗೂ ಕೊಡೋದು ಗಂಡಸ್ರೇ ಅಲ್ವಾ? ಅದು ಅವ್ರಿಗೂ ಮೆಚ್ಚದಂಗೆ ಗಂಡಸರಿಗೆ.
<laughs>